ಆ, ನೀವು ಒ ಬಿ ಸಿಗೆ ಬರ್ತೀರಾ ಅಂದ್ರೂ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಅಂತ ಸ್ಟಿಕ್ಕರ್ ಅಂಟಿಸಿದಾರೆ.
ಹ್ಮ್.
ಏನಾಯ್ತು ಅವತ್ತು ಬಂದಾಗ?
ಅವ್ರು ಬಂದಿರೋ ಟೈಮ್ ಬರೀ ಹೆಸರು ಕೇಳಿದ್ರು, ಎಷ್ಟ್ ಜನ ಇದ್ದೀರಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ನಾವು ಬಂದ್ಬಿಟ್ಟು ನೀವ್ ಯಾರಂತ ಕೇಳಿದ್ವಿ. ಇಲ್ಲ ಸರ್ವೆ ಮಾಡ್ತಾ ಇದೀವಿ ಅಂತ ಹೇಳಿದ್ರು ಅಷ್ಟೇ.
ಹ್ಮ್
ನಾ ಅಂದ್ರೆ ಆ ಟೈಮ್ ನಮಗ್ ಗೊತ್ತಿರ್ಲಿಲ್ಲ ಯಾವ ತರದ್ದು ಸರ್ವೆ ಅಂತ.
ಬಟ್ ಸ್ಟಿಕ್ಕರ್ ಹಾಕಿದಾಗ ನೀವು ನೋಡ್ಲಿಲ್ವಾ ಏನ್ ಹಾಕಿದ್ರು?
ಇಲ್ಲ, ನಾವು ನೋಡಿಲ್ಲ, ನಮಗ್ ಗೊತ್ತಿ ಆಮೇಲೆ ನಾನ್ ನೋಡಿದ್ದು.
ಆಮೇಲೆ ನೋಡ್ಕೊಂಡಿದ್ದ. ಆಮೇಲೆ ಇದು ಒ ಬಿ ಸಿ ಸರ್ವೆ ಅಂತ ಇಲ್ಲಿ ಆ, ಇದು ಸ್ಟಿಕ್ಕರ್ ನಾಲ್ಕು ಸ್ಟಿಕ್ಕರ್ ಅಂಟಿಸಿದಾರ. ಇವ್ರ ಬಗ್ಗೆ ಇವ್ರು ಬಂದು ನಿಮ್ಮನ್ನ ಏನ್ ಕೇಳಿದ್ರು?
ಇಲ್ಲ, ಇವ್ರು ಬಂದಿರೋದು ಹಾಕಿರೋದು ನನ್ಗೆ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ. ಹ್ಮ್
ಯಾಕಂದ್ರೆ ನಾನು ಊರಲ್ಲಿ ಇರ್ಲಿಲ್ಲ.
ಹ್ಮ್
ಸೊ ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಯಾಕ್-
ನಾನು ಇವಾಗ ಆ, ನೀವ್ ಹೇಳಿದ್ಮೇಲೆ ನಾನು ಬಂದು ನೋಡ್ತಾ ಇರೋದು ಸ್ಟಿಕ್ಕರ್ಸ್.
ಯಾಕಂದ್ರೆ ನಮ್ಮನೇಲೂ ಇವರು ಬರೀ ಸ್ಟಿಕ್ಕರ್ ಅಂಟಿಸಿದ್ದಾರೆ, ಇಲ್ಲಿ ಅಟ್ಲೀಸ್ಟ್ ನಂಬರ್ ಹಾಕಿದ್ದಾರೆ, ನಮ್ಮನೇಲಿ ನಂಬರು ಹಾಕಿಲ್ಲ.
ಹಾ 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 ಹಾ
ಹಾಗೆ ಇವರು ಸರ್ವೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಸರ್ವೆಗೆ ಒಂದು ಬೆಲೆ ಎಲ್ಲಿದೆ, ಅದಕ್ಕೆ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ತಾರೆ. ಆಮೇಲೆ ಅದ್ರ ಬೇಸಿಸ್ ಮೇಲೆ ಇವರು ರಿಸೋರ್ಸಸ್ ಅಲೋಕೇಶನ್ ಅಂತ ಯಾರಿಗೆ ಎಷ್ಟು ರಿಸರ್ವೇಷನ್ ಕೊಡಬೇಕು, ಯಾರಿಗೆ ಏನು ಆ, ಇದು ಫೆಸಿಲಿಟೀಸ್ ಕೊಡಬೇಕು, ಆ ರೀತಿ ಪಾಲಿಸೀಸ್ನ ಡಿಟರ್ಮಿನ್ ಮಾಡ್ತಾರೆ.
ನನಗೆ ಗೊತ್ತಿರ್ಲಿಲ್ಲ ಅದ್ರ ಬಗ್ಗೆ ಆನೆಸ್ಟ್ಲಿ.
ಇದು ಹ್ಮ್
ಇದು ಇಷ್ಟು ಇಂಪಾರ್ಟೆಂಟ್ ಇರೋ ಸರ್ವೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ.
ಅದು ನಾಲ್ಕು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಒಂದು ಪ್ರಶ್ನೆನೂ ಕೇಳ್ದೇನೆ ಆ ನಂಬರ್ ಹಾಕಿ, ಏನ್ ನಂಬರ್ ಹಾಕಿ ಅದು ಇಲ್ಲಿ ನೋಡಿ, ಸರ್ವೆ I D number ಬೇರೆ, ಯು ಎಚ್ I D number ನಾಲ್ಕಕ್ಕಿದೆ, survey I D ಎರಡು ಕೊಟ್ಟಿದ್ದಾರೆ.
ಇಲ್ಲ, ನಾನು ಮೂವತ್ತನೇ ಹಾ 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 ಹಾ
ನಮ್ಮ ಮನೆಗಂತೂ ಸರ್ವೆ I ಡಿನೂ ಕೊಟ್ಟಿಲ್ಲ, ಯು ಎಚ್ ಐ ಡಿನೂ ಕೊಟ್ಟಿಲ್ಲ, ಹಂಗೆ ಮಾಡಿ ಇಟ್ಟಿದ್ದಾರೆ.
ಇಷ್ಟು ಇಂಪಾರ್ಟೆಂಟ್ ಇರೋ survey which makes huge difference on ನಮ್ಮ ಫ್ಯೂಚರ್. I mean, ಇಂಥ ಈ ರೀತಿದಲ್ಲಿ ನಡೆಸ್ತಾ ಇರೋದು ತುಂಬಾ ರಾಂಗ್.
ಹೌದು. ಸೊ ಇದು ಆ, ನಾನೀಗ ಈ ಹೆಲ್ಪ್ಲೈನ್ ನಂಬರ್ಗೆ ವಾಟ್ಸಪ್ ಮಾಡ್ತೀನಿ ಈ ವಿಡಿಯೋ. ಸೊ ಏನು ಸರ್ವೆ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀರಾ ನೀವುಗಳು ಅರ್ಥ ಮಾಡ್ಕೊಳ್ಳಿ, ಮಾಡೋದನ್ನು ಕರೆಕ್ಟಾಗಿ ಮಾಡಿ. ಎಷ್ಟು ಪರ್ಸೆಂಟ್ ಆಮೇಲೆ ನೀವು ತೊಂಬತ್ತೈದು ಪರ್ಸೆಂಟು ಸರ್ವೆ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳ್ಕೊತೀರಾ, ಆದರೆ ಇದೆಲ್ಲ ಸುಳ್ಳು. ಇದು ಬಿಟ್ಟು ಕ ಒಳ್ಳೆ ಆ, ಏನೋ ನಿಮಗೂ ಒಳ್ಳೆ ಪುಣ್ಯ ಬೇಕು, ಒಳ್ಳೆ ಆರೋಗ್ಯ ಬೇಕು ಅಂದರೆ ಸತ್ಯವಾಗಿ ಮಾಡಿ. ಇಲ್ಲ ಅಂತಂದರೆ ಕರ್ಮ ಕಟ್ಕೊಂಡು ನೀವು ಸಾಯ್ಬೇಡಿ. ಯಾಕಂದರೆ ಸತ್ಯನೇ ಧರ್ಮ, ಪರಿಸರನೇ ದೇವರು, ಪರಿಸರದ ನಿಯಮ ಕರ್ಮ. ಅದನ್ನು ಅರ್ಥ ಮಾಡಿಕೊಂಡು ಬರೋ ಲಕ್ಷಾಂತರ ರೂಪಾಯಿ ಸಂಬಳಕ್ಕೆ ಗೌರ್ಮೆಂಟ್ ಸರ್ಕಾರಿ ಸಂಬಳ ಗಿಂಬಳ ಆಮೇಲೆ ಪೆನ್ಷನ್ನು ಎಲ್ಲದಕ್ಕೂ ಸೇರಿ, ಆ, ಆಮೇಲೆ ಸಿಗೋ ಎಲ್ ಇ ಎಲ್ಲು ಸಿ ಎಲ್ಲು ಎಲ್ಲ ಎಲ್ಲ ರಜೆಗಳಿಗೂ ಸೇರಿ ಒಂದು ಧರ್ಮವಾಗಿ ಕೆಲಸ ಮಾಡಿ. ಆ ಸತ್ಯವಾದ ಕಾಯಕವೇ ಕೈಲಾಸ ಕಾಣಿ, ಇಲ್ಲಾಂದ್ರೆ ಕರ್ಮ ಅನುಭವಿಸ್ಕೊಂಡು ಸಾಯ್ತೀರಾ. ಇದು ನಾನು ಒಬ್ಬ ವೈದ್ಯನಾಗಿ ಹೇಳ್ತಾ ಇದ್ದೀನಿ. ಧನ್ಯವಾದ.